ನಮಸ್ಕಾರ, RK ಟಿವಿಗೆ ಸ್ವಾಗತ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಜನಪ್ರಿಯ ಮತ್ತು ಫೇಮಸ್ ನಟಿಯರಿದ್ದಾರೆ. ಕೆಲವರು ತಮ್ಮ ನಿಜವಾದ ಹೆಸರಿನಿಂದ ಪ್ರಸಿದ್ಧಿಯಾಗಿದ್ದರೆ, ಇನ್ನು ಕೆಲವರು ನಟನೆ ಆರಂಭ ಮಾಡಿ ಕೆಲ ಕಾಲದ ನಂತರ ಕೆಲವು ಕಾರಣಗಳಿಂದ ತಮ್ಮ ಹೆಸರನ್ನ ಬದಲಾಯಿಸಿರುತ್ತಾರೆ. ಹಾಗಾದ್ರೆ ಬನ್ನಿ, ನಮ್ಮ ಹೆಮ್ಮೆಯ ಕನ್ನಡ ನಟಿಯರ ನಿಜವಾದ ಹೆಸರುಗಳನ್ನು ತಿಳಿಯೋಣ. ಕನ್ನಡ ಚಿತ್ರರಂಗದಲ್ಲಿ ಸುಮಾರು 150 ಚಿತ್ರಗಳಲ್ಲಿ ನಟಿಸಿರುವ ನಟಿ ಹಾಗೂ ಡಬ್ಬಿಂಗ್ ಆರ್ಟಿಸ್ಟ್ ರೂಪದರ್ಶಿ ಸುಧಾರಾಣಿ ಎಂದು ಕರೆಯಲ್ಪಡುವ ಅವರ ನಿಜವಾದ ಹೆಸರು ಜಯಶ್ರೀ. ಬಿಗ್ ಬಾಸ್ ಕನ್ನಡ ಸೀಸನ್ 3ರ ವಿಜೇತರು, ಪ್ರಸ್ತುತ ಕರ್ನಾಟಕ ಕೇಡರ್ನಲ್ಲಿ ಭಾರತೀಯ ಜನತಾ ಪಕ್ಷದ ಮಹಿಳಾ ವಿಭಾಗದ ಮುಖ್ಯ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿರುವ ನಟಿ ಮತ್ತು ರಾಜಕಾರಣಿಯಾದ ಶ್ರುತಿ ಅವರ ನಿಜವಾದ ಹೆಸರು ಗಿರಿಜಾ. 3 ದಶಕಗಳ ವೃತ್ತಿ ಜೀವನದಲ್ಲಿ ಸುಮಾರು 70 ಚಲನಚಿತ್ರಗಳಲ್ಲಿ ನಟಿಸಿ ಕನ್ನಡ ಚಿತ್ರರಂಗದ ಅಗ್ರ ನಾಯಕಿಯರಲ್ಲಿ ಒಬ್ಬರಾಗಿ ಕನಸಿನ ರಾಣಿ ಎಂದು ಕರೆಸಿಕೊಳ್ಳುವ ಮಾಲಾಶ್ರೀ ಅವರ ನಿಜವಾದ ಹೆಸರು ಶ್ರೀ ದುರ್ಗಾ. ಕ್ರೇಜಿ ಕ್ವೀನ್ ಎಂಬ ಹೆಸರಿನಿಂದ ಕರೆಯಲ್ಪಡುವ ಚಲನಚಿತ್ರಗಳ ನಟಿ ಮತ್ತು ಚಲನಚಿತ್ರಗಳ ನಿರ್ಮಾಪಕಿ ರಕ್ಷಿತಾ ಅವರ ನಿಜವಾದ ಹೆಸರು ಶ್ವೇತಾ. ಫಿಲ್ಮ್ಫೇರ್ ಪ್ರಶಸ್ತಿಗಳು, ಉದಯ ಪ್ರಶಸ್ತಿ ಮತ್ತು ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿರುವಂತಹ ಕನ್ನಡದ ನಟಿ, ನಿರ್ಮಾಪಕಿ ಮತ್ತು ರಾಜಕಾರಣಿಯಾಗಿ ಗುರುತಿಸಿಕೊಂಡಿರುವ ರಮ್ಯಾ ಅವರ ನಿಜವಾದ ಹೆಸರು ದಿವ್ಯಾ ಸ್ಪಂದನ. ಕ್ಯೂಟ್ ಹಾಗೂ ಅದಿತಿ ಪ್ರಭುದೇವ ಎಂಬ ವೇದಿಕೆಯ ಹೆಸರಿನಿಂದ ಜನಪ್ರಿಯವಾಗಿ ಕರೆಯಲ್ಪಡುವ ಅದಿತಿ ಪ್ರಭುದೇವ ಅವರ ನಿಜವಾದ ಹೆಸರು ಸುದೀಪನ ಪ್ರಭುದೇವ ಬಣಕಾರ್. ಮಳೆ ಹುಡುಗಿ ಎಂದು ಪ್ರಸಿದ್ಧಿಯನ್ನ ಗಳಿಸಿ ಒಂದು ದಶಕದಲ್ಲಿ 5 ಭಾಷೆಗಳಲ್ಲಿ ಮತ್ತು 50 ಚಲನಚಿತ್ರಗಳಲ್ಲಿ ನಟಿಸಿ ಗೌರವ ಡಾಕ್ಟರೇಟ್ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಪಡೆದಿರುವಂತಹ ನಟಿ ಪೂಜಾ ಗಾಂಧಿ ಅವರ ಮೊದಲ ಹೆಸರು ಸಂಜನಾ ಗಾಂಧಿ. ಒಂದು ಫಿಲ್ಮ್ಫೇರ್ ಪ್ರಶಸ್ತಿ, ಸೌತ್ ಮತ್ತು 3 ಸೌತ್ ಇಂಡಿಯನ್ ಇಂಟರ್ನ್ಯಾಷನಲ್ ಮೂವಿ ಅವಾರ್ಡ್ಗಳು ಸೇರಿದಂತೆ ಹಲವಾರು ಪುರಸ್ಕಾರಗಳನ್ನು ಪಡೆದು ಡಿಂಪಲ್ ಕ್ವೀನ್ ಎಂದು ಫೇಮಸ್ ಆಗಿರುವ ರಚಿತಾ ರಾಮ್ ಅವರ ನಿಜವಾದ ಹೆಸರು ಬಿಂದಿಯಾ ರಾಮ್. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಪ್ರಸಿದ್ಧಿ ಪಡೆದು ಹೆಸರಿಗೆ ತಕ್ಕಂತೆ ಸುಂದರಿಯಾಗಿದ್ದ ನಟಿ ಸೌಂದರ್ಯ ಅವರ ನಿಜವಾದ ಹೆಸರು ಸೌಮ್ಯ ಸತ್ಯನಾರಾಯಣ್. ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ಪ್ರತಿಭಾನ್ವಿತ ನಟಿ ಹರಿಪ್ರಿಯಾ ಇವರ ನಿಜವಾದ ಹೆಸರು ಶ್ರುತಿ.